ಬಡವರ ಪಾಲಿನ ಅಕ್ಷಯ ಪಾತ್ರೆ ಅಂತ ಹೇಳಿದ್ರೆ ಅದು ಈ ಇಂದಿರಾ ಕ್ಯಾಂಟೀನ್. ಕೇವಲ 5ರಿಂದ 10 ರೂಪಾಯಿಗೆ ಹೊಟ್ಟೆ ತುಂಬಾ ಊಟ ಹಾಕ್ತಾರೆ. ಇದು ಸ್ಟಾರ್ಟ್ ಆಗಿದ್ದು 2017ರಲ್ಲಿ. ಈ ಇಂದಿರಾ ಕ್ಯಾಂಟೀನ್ ಅನ್ನೋದು ತುಂಬಾ ಅಂದ್ರೆ ತುಂಬಾನೇ ಸದ್ದು ಮಾಡಿತ್ತು. ಯಾಕಂತಂದ್ರೆ ತುಂಬಾ ಕಮ್ಮಿ ದರದಲ್ಲಿ ಹೊಟ್ಟೆ ತುಂಬಾ ಊಟ ಸಿಗುತ್ತೆ ಜನಕ್ಕೆ, ಅದ್ರಲ್ಲೂ ಬಡವ್ರಿಗೆ ಅಂತ ಹೇಳಿ. ಇದಾದ್ಮೇಲೆ ಕೆಲವು ಆರೋಪಗಳನ್ನ ಸಹ ನಾವು ಕೇಳ್ತಾ ಬಂದ್ವಿ. ಗುಣಮಟ್ಟ ಇಲ್ಲ, ಸ್ವಚ್ಛತೆ ಇಲ್ಲ, ಚೆನ್ನಾಗಿ ಆಹಾರ ಕೊಡೋದಿಲ್ಲ, ಹಾಗೆ ಹೀಗೆ ಅಂತ ಹೇಳಿ ಸಾಕಷ್ಟು ಆರೋಪಗಳನ್ನ ಕೇಳ್ತಾ ಬಂದ್ವಿ. ಅದಾದ್ಮೇಲೆ ಕೆಲವು ವರ್ಷಗಳು ಕೂಡ ಇವ್ರು ಅದನ್ನ ಸ್ಟಾಪ್ ಮಾಡಿದ್ರು. ಆಮೇಲೆ ಮತ್ತೆ BBMP ಅವರು ಹೊಸ ಪ್ರಯತ್ನನ ತಂದ್ರು. ಅದೇ ರೀತಿಯಾಗಿ ಈಗ ಈ ವರ್ಷ ಈ ಡಿಜಿಟಲ್ ಆನ್ಲೈನ್ ಸ್ಕ್ರೀನಿಂಗ್ ಟೆಕ್ನಾಲಜಿನ ಅಳವಡಿಸ್ಬೇಕು ಅಂತ ಹೇಳಿ BBMP ಅವರು ಹೊಸ ಪ್ರಯತ್ನ ಮಾಡ್ತಾ ಇದ್ದಾರೆ. ಡಿಜಿಟಲ್ ಸ್ಕ್ರೀನಿಂಗ್ ಟೆಕ್ನಾಲಜಿನ ಈಗ ಎಲ್ಲಾ ಇಂದಿರಾ ಕ್ಯಾಂಟೀನ್ಗಳಲ್ಲೂ ತರಬೇಕು ಅನ್ನೋದು ಈಗ BBMP ಅವರು ನಿರ್ಧಾರ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಟ್ರಯಲ್ ಸೆಷನ್ ಕೂಡ ನಡೀತಾ ಇದೆ. ಇದರ ಕಂಪ್ಲೀಟ್ ಮಾಹಿತಿ ಇಲ್ಲಿದೆ ನೋಡಿ.
ಹೋಟೆಲ್ ರೆಸ್ಟೋರೆಂಟ್ಗಳ ರೀತಿ ಡಿಜಿಟಲ್ ಆರ್ಡರ್. ಇಂದಿರಾ ಕ್ಯಾಂಟೀನ್ಗಳಲ್ಲಿ ಹೋಟೆಲ್ ರೆಸ್ಟೋರೆಂಟ್ಗಳ ರೀತಿ ಡಿಜಿಟಲ್ನಲ್ಲಿ ಆರ್ಡರ್ ಪಡೆಯೋ ವ್ಯವಸ್ಥೆ ಜಾರಿಗೆ ತರಲು BBMP plan ಮಾಡ್ತಿದೆ. ಕೆಲವು ಹೋಟೆಲ್ಗಳಲ್ಲಿ ನಾವು ಡಿಜಿಟಲ್ ಟಚ್ ಆರ್ಡರ್ ಮಾಡುವ ಟೆಕ್ನಾಲಜಿ ನೋಡಿದ್ದೀವಿ. ಉದಾಹರಣೆಗೆ ರಾಮೇಶ್ವರ ಕೆಫೆ, ಹಳ್ಳಿ ಮನೆ, ವೀಣಾ ಸ್ಟೋರ್ಸ್ ಹೀಗೆ ಕೆಲವು ಹೋಟೆಲ್ನಲ್ಲಿ ನೋಡಿದ್ದೀವಿ. ಇದೇ ರೀತಿಯಲ್ಲಿ ಇಂದಿರಾ ಕ್ಯಾಂಟೀನ್ಗಳಲ್ಲಿ ಡಿಜಿಟಲ್ ಆರ್ಡರ್ ವ್ಯವಸ್ಥೆ ಮಾಡಲಾಗಿದೆ. ಕುಂದು ಕೊರತೆ ಡಿಜಿಟಲ್ ವ್ಯವಸ್ಥೆ ಮೂಲಕ ಮಾಹಿತಿ, ಆಹಾರದ ಗುಣಮಟ್ಟ ಹೇಗಿದೆ, ಗ್ರಾಹಕರ ಬೇಡಿಕೆಗಳು ಏನು, ಈ ರೀತಿ ಕುಂದು ಕೊರತೆಗಳನ್ನು ಡಿಜಿಟಲ್ ವ್ಯವಸ್ಥೆಯ ಮೂಲಕ ಕಲೆ ಹಾಕೋಕೆ BBMP ಚಿಂತನೆ ನಡೆಸಿದೆ. ಸದ್ಯ ಇರುವ ಇಂದಿರಾ ಕ್ಯಾಂಟೀನ್ ನಿರ್ವಹಣೆ ಮಾಹಿತಿ. ಇರೋ ಕ್ಯಾಂಟೀನ್ಗಳ ನಿರ್ವಹಣೆ ವಿಚಾರದಲ್ಲೇ ಹಲವು ಆರೋಪ ಎದುರಿಸುತ್ತಿರೋ ಪಾಲಿಕೆ ಡಿಜಿಟಲ್ ತಂತ್ರಜ್ಞಾನದ ಅಳವಡಿಕೆಯಿಂದ ಇಂದಿರಾ ಕ್ಯಾಂಟೀನ್ಗಳ ಗುಣಮಟ್ಟವನ್ನ ಎಷ್ಟರ ಮಟ್ಟಿಗೆ ಸುಧಾರಿಸುತ್ತೆ ಅಂತ ಕಾದು ನೋಡಬೇಕಾಗಿದೆ. ಬೆಂಗಳೂರಿನ 169 ಇಂದಿರಾ ಕ್ಯಾಂಟೀನ್ಗಳಲ್ಲಿ ಡಿಜಿಟಲ್ ವ್ಯವಸ್ಥೆ. ಈಗಾಗಲೇ ರಾಜಧಾನಿಯಲ್ಲಿ 169 ಇಂದಿರಾ ಕ್ಯಾಂಟೀನ್ಗಳಿದ್ದು, ಆ ಎಲ್ಲ ಕ್ಯಾಂಟೀನ್ಗಳಲ್ಲೂ ಡಿಜಿಟಲ್ ಸ್ಕ್ರೀನ್ ಅಳವಡಿಸಲು BBMP ಸಜ್ಜಾಗಿದೆ. RR ನಗರ ವ್ಯಾಪ್ತಿಯಲ್ಲಿ ಟ್ರಯಲ್ ನಡೆಸಿದ BBMP digital ವ್ಯವಸ್ಥೆ ಅಳವಡಿಕೆಗೆ ಶೀಘ್ರದಲ್ಲೇ ಟೆಂಡರ್ ಕೂಗಲು ನಿಶ್ಚಯಿಸಿದೆ. ಈಗಾಗಲೇ RR ನಗರ ವ್ಯಾಪ್ತಿಯಲ್ಲಿ ಟ್ರಯಲ್ ನಡೆಸಿದೆ BBMP. ಆಹಾರ ಗುಣಮಟ್ಟ, ಗುತ್ತಿಗೆದಾರರ ಸಮಸ್ಯೆ ನಿರ್ವಹಣೆ. ಸದ್ಯ ಇರುವ ಇಂದಿರಾ ಕ್ಯಾಂಟೀನ್ಗಳಲ್ಲಿ ಆಹಾರದ ಗುಣಮಟ್ಟ, ಗುತ್ತಿಗೆದಾರರ ಸಮಸ್ಯೆಗಳು, ಶುಚಿತ್ವ, ಬೇಡಿಕೆ ಕುರಿತು ದೂರುಗಳು ಬಂದ ಹಿನ್ನೆಲೆ ಡಿಜಿಟಲ್ ತಂತ್ರಜ್ಞಾನದ ಮೊರೆ ಹೋಗಲು ಪಾಲಿಕೆ ಪ್ಲಾನ್ ಮಾಡಿದೆ. ಗ್ರಾಹಕ ಆರ್ಡರ್ ಮಾಡಿದ್ರೆ ಪ್ರಧಾನ ಕಚೇರಿಗೂ ಆರ್ಡರ್ ಮಾಹಿತಿ ಹೋಗುತ್ತೆ. ಯಾರು ಏನ್ ಆರ್ಡರ್ ಮಾಡ್ತಾರೆ ಪ್ರತಿ ಒಂದರ ಮಾಹಿತಿ ಕೂಡ ಪ್ರಧಾನ ಕಚೇರಿಗೂ ತಲುಪಲಿದೆ.
ಡಿಜಿಟಲ್ ಟೆಕ್ನಾಲಜಿ ಮೂಲಕ ಆರ್ಡರ್ಗೆ ಅವಕಾಶ ನೀಡಲಾಗಿದೆ. ಇಂದಿರಾ ಕ್ಯಾಂಟೀನ್ ಬಗ್ಗೆ ಅಲ್ಲಲ್ಲಿ ಅಪಸ್ವರ ಕೇಳಿ ಬರ್ತಿದ್ದು, ಸದ್ಯ ಈ ಸಮಸ್ಯೆಗಳನ್ನ ಬಗೆಹರಿಸೋಕೆ ಪಾಲಿಕೆ ಡಿಜಿಟಲ್ ತಂತ್ರಜ್ಞಾನ ಅಳವಡಿಕೆ ಸಜ್ಜಾಗಿದೆ. ಆಹಾರದ ಬೇಡಿಕೆ, ಗುಣಮಟ್ಟ, ಗ್ರಾಹಕರ ಅಭಿಪ್ರಾಯ ಸಂಗ್ರಹದಿಂದ ಗುಣಮಟ್ಟವನ್ನು ಹೆಚ್ಚಿಸಲು ಪಾಲಿಕೆ ಡಿಜಿಟಲ್ ಮೊರೆ ಹೋಗಿದೆ. ಕುಂದುಕೊರತೆಗಳ ಬಗ್ಗೆ ಮಾಹಿತಿ ಕಲೆಗೆ ಸಹಾಯ. ಈ ಡಿಜಿಟಲ್ ತಂತ್ರಜ್ಞಾನದಿಂದ ಮಾಹಿತಿ ಪಡೆದು ಅದರಿಂದ ಆಗುವ ಸಮಸ್ಯೆಗಳನ್ನ ನಿರ್ವಹಣೆ ಮಾಡೋದಾಗಿ ಬಿಬಿಎಂಪಿ ನಿರ್ಧರಿಸಿದೆ.
ನಮ್ಮ ಭಾರತದಲ್ಲಿ ಎಲ್ಲಿ ನೋಡಿದ್ರೂ ಈ ಡಿಜಿಟಲ್ ಮಯ ಆಗೋಗಿದೆ. ನಮ್ಮ ಭಾರತ ಅಲ್ಲ, ಎಲ್ಲ ಕಡೆ ಪ್ರಪಂಚದಾದ್ಯಂತ ಈ ಡಿಜಿಟಲ್ ಅನ್ನೋದು ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ನಾವು ಒಂದು ಮನಿ ಟ್ರಾನ್ಸ್ಫರ್ ಮಾಡಬೇಕು ಅಥವಾ ಏನಾದರೂ ಆರ್ಡರ್ ಮಾಡಬೇಕು ಅಂತ ಹೇಳಿದ್ರೆ ನಾವು ಹೋಗೋ ಮೊರೆನೇ ಈ ಡಿಜಿಟಲ್ ಅನ್ನೋದು. ಹಾಗಾಗಿ ಕೆಲವೊಂದು ರೆಸ್ಟೋರೆಂಟ್ ಅವ್ರು ಕೂಡ ಅಡ್ವಾನ್ಸ್ಡ್ ಆಗಿ ಅವರ ಗುಣಮಟ್ಟನ ಹೆಚ್ಚಿಸ್ಕೋಬೇಕು ಅಂತ ಹೇಳಿ ಅವ್ರ ರೆಸ್ಟೋರೆಂಟಲ್ಲಿ ಈ ಡಿಜಿಟಲ್ ಸ್ಕ್ರೀನಿಂಗ್ ಆರ್ಡರ್ ಟೆಕ್ನಾಲಜಿನ ಅಳವಡಿಸಿದ್ದಾರೆ. ಹಾಗೆ ಈಗ ನಮ್ಮ BBMP ಅವರು ಕೂಡ ಆಹಾರದ ಗುಣಮಟ್ಟ ಆಗಿರ್ಬೋದು ಅಥವಾ ನಮ್ಮ ಫೀಡ್ಬ್ಯಾಕ್ ಬೇಕು, ಜನರಿಂದ ಫೀಡ್ಬ್ಯಾಕ್ ಬೇಕು ಅಂತಂದಾಗ ಇದು ಒಂದು ಹೊಸ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಹೊಸ ಟೆಕ್ನಾಲಜಿನ ಇಂದಿರಾ ಕ್ಯಾಂಟೀನ್ಗಳಲ್ಲಿ ಅಳವಡಿಸ್ತಾ ಇದ್ದಾರೆ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ guarantee news. ನಾನು ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.